ಬ್ರಾಹ್ಮಣ ಸಮಾಜದಿಂದ ಆದಿಗುರು ಶ್ರೀ ಶಂಕರಾಚಾರ್ಯರ ಜಯಂತಿ ಆಚರಣೆ ಕೂಡ್ಲಿಗೆ ಪಟ್ಟಣದ ಶ್ರೀ ಕೇಶವಾನಂದ ಸ್ವಾಮಿ ದೇವಸ್ಥಾನದಲ್ಲಿ ಕೂಡ್ಲಿಗಿ ತಾಲೂಕು ಬ್ರಾಹ್ಮಣರ ಸಂಘದಿಂದ ಆದಿಗುರು ಶ್ರೀ ಶಂಕರಾಚಾರ್ಯರವರ ಜಯಂತಿಯನ್ನು ಬಹು ಅರ್ಥಪೂರ್ಣವಾಗಿ ಹಾಗೂ ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ಆಚರಿಸಲಾಯಿತು ಕೂಡ್ಲಿಗಿ ತಾಲೂಕು ಬ್ರಾಹ್ಮಣರ ಸಂಘದ ಗೌರವಾಧ್ಯಕ್ಷರಾದ ಗುರುರಾಜ್ ಆಚಾರ್ಯರವರ ನೇತೃತ್ವದಲ್ಲಿ ಸಂಘಟನೆ ಜಯಂತಿಯನ್ನು ಆಯೋಜಿಸಲಾಗಿತ್ತು ಪಟ್ಟಣ ಸೇರಿದಂತೆ ತಾಲೂಕಿನಲ್ಲೆಡೆಗಳಿಂದ ನೂರಾರು ಬ್ರಾಹ್ಮಣರು ಆಗಮಿಸಿ ಜಯಂತಿಯಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡಿದ್ದರು ಕೂಡ್ಲಿಗಿ ತಾಲೂಕು ಬ್ರಾಹ್ಮಣರ ಸಂಘದ ಅಧ್ಯಕ್ಷರಾದ ಜಿ ಕೆ ಮುರಳೀಧರ ಉಪಾಧ್ಯಕ್ಷರಾದ ಸಾವಿತ್ರಿಬಾಯಿ ಕಾರ್ಯದರ್ಶಿ ವಿರೂಪಾಕ್ಷಮೂರ್ತಿ ಸಹ ಕಾರ್ಯದರ್ಶಿ ಚಂದ್ರಶೇಖರ ಖಜಾಂಚಿಯಾಗಿ ಸಂದೀಪ ರಾಯಸನಂ ನಿರ್ದೇಶಕರಾದ ಎಂ ನಾಗರಾಜ್ ಭಟ್ ಹಯವಧನ ಆಚಾರ್ಯ ಐ ಅಶೋಕ್ ಬಾಬುರಾವ್ ಸೇರಿದಂತೆ ಸಂಘದ ಪದಾಧಿಕಾರಿಗಳು ಸಂಘದ ಸರ್ವ ಸದಸ್ಯರು ಮತ್ತು ಬ್ರಾಹ್ಮಣ ಸಮಾಜದ ಪ್ರಮುಖರು ವಿವಿಧ ದೇವಸ್ಥಾನಗಳ ಅರ್ಚಕರು ಪುರೋಹಿತರು ಹಾಗೂ ಬ್ರಾಹ್ಮಣ ಸಮಾಜದ ಮಹಿಳೆಯರು ಮಕ್ಕಳು ವೃದ್ಧರು ಸರ್ವರು ಕೂಡ ಜಯಂತಿಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿದರು ವರದಿ ವಿಜಯ ಋಷಭೇಂದ್ರ ಮಹಾಯುದ್ಧ ನ್ಯೂಸ್ ಕೂಡ

मुखम् नोपि शास्त्रे सुनिष्णातम् चन्द्रशे करभारती विवेकिनम् महाप्रज्ञम् धैर्योधान्यक्षमानिध्यम् फलाभिनव पूर्वन्तम् विद्यातीर्थपुलम्भे अज्ञानाम् च न वेतीर्थम् विद्यातीर्थम् विवेकिनाम् सर्वेषाम् सुकम् तीर्थम् भारती तीर्थमाश्रये विद्याविनयसम्पन्नम् वेदरागम्परमहंसराजकाचार्यप्रमाणपाराणेन यमनियमासन प्राणायामप्रत्याहार धारणाध्यान समाधिष्टाङ्गयोगानुष्ठाननिष्ठा तपश्चक्रवर्ती अनाजविच्छिन्न श्री

ईवेजार्देह भ्रांशा भोक्षा बोर्ड पर अस्वाहा ससर ज़रूरी का मर्ग और एक बजटी रहे विज्ञो या प्रतिज्ञा वहाँ विनम्रते वहाँ अगर एक लगा मगर आपको अपना नए बेचने समर्पण आपे घंटा करेगा भ्रांशा कुंभों तर लोहा तराहा विख्यात कला मर्ता आधुनिक पर एक नंदोमय कला हाँ परी हनुमंतर जजावे